ಏನೋ ಅಂದ್ಕೊಂಡು, ನಾನು ಸೇಫ್ ಆಗಿದ್ದೀನಿ, ನನ್ನ ಯಾರು ಕಾಪಾಡಿದ್ದಾರೆ? ಮೋಸ್ಟ್ಲಿ ಎಚ್ಚರ ಆಗದೆ ಇರೋ ಕಾರಣ ಇಲ್ಲೇ ಎಲ್ಲೋ ಆಚೆ ಹೋಗಿದ್ದಾರೆ, ಎಲ್ಲೋಗ್ತಾರೆ, ಇಲ್ಲಿಗೆ ಬರ್ತಾರೆ ಅಂತ ಯೋಚನೆ ಮಾಡಿದ್ಲು. ಹಾಗೆ ಸುಮ್ಮನೆ ಕುತ್ಕೊಂಡ್ಳು. ಸುಮಾರು 5 ಗಂಟೆ ಆಗಿತ್ತು. ಒಬ್ಬರು ಕೂಡ ಅಲ್ಲಿಗೆ ಬಂದಿರಲಿಲ್ಲ. ಹೊಟ್ಟೆ ಹಸಿವು ಶುರುವಾಯಿತು. ಹಾಗೆ ಭಯ ಆಯಿತು. ಅವಳಿಗೆ ಹೊಟ್ಟೆ ಹಸಿವು ತುಂಬ ಜಾಸ್ತಿ ಆಗ್ತಿತ್ತು. ಅವಳು ಎದ್ದೇಳೋದಕ್ಕೂ ಪ್ರಯತ್ನಪಟ್ಟು ಜೋರಾಗಿ ಕಿರ್ಚಿದ್ಲು. ಬೆಟ್ಟದಿಂದ ಬಿದ್ದಾಗ ಅವಳ ಕಾಲಿಗೆ ತುಂಬ ಪೆಟ್ಟಾಗಿತ್ತು. ಅದು ಜೋರಾಗಿ ನೋವ್ತಾ ಇತ್ತು. ಆಗಾಗ ಎದ್ದೇಳೋದಕ್ಕಾಗದೆ ಸುಮ್ಮನೆ ಕುತ್ಕೊಂಡ್ಳು. ಮೇಲೆ ಹೇಳೋ ಪ್ರಯತ್ನ ಮಾಡಲಿಲ್ಲ. ಆದರೆ ಹೊಟ್ಟೆ ಹಸಿವು ತುಂಬ ಆಗ್ತಿತ್ತು. ಗೋಡೆ ಸಹಾಯ ಪಡೆದು ಎದ್ದೇಳೋದಕ್ಕೆ ಪ್ರಾರಂಭಿಸಿದ್ಲು. ಆ ಪ್ರಯತ್ನ ಸಫಲವಾಯಿತು. ಪಕ್ಕದಲ್ಲಿ ಒಂದು ದೊಣ್ಣೆ ಬಿದ್ದಿತ್ತು. ಅದರ ಸಹಾಯದಿಂದ ಅವಳು ಬಾಗಿಲ ಬಳಿ ಹೋದ್ಲು. ದೊಣ್ಣೆಯನ್ನು ಬಾಗಿಲ್ಗೆ ಒರಗಿಸಿ ಬಾಗಿಲನ್ನು ತೆಗೆದ್ಲು. ಬಾಗಿಲು ಕಿರ್ ಕಿರ್ ಅನ್ನೋ ಶಬ್ದದಿಂದ ತೆಗೆದುಕೊಂಡ್ತು. ಆ ಶಬ್ದ ಗುಡಿಸಲಿನಲ್ಲಿ ಪ್ರತಿಧ್ವನಿಸಿತು. ಹೀನಾ ಆಚೆ ಕಣ್ಣು ಹಾಯಿಸಿದಾಗೆ ಅವಳಿಗೆ ಕತ್ಲೆ ಬಿಟ್ಟು ಬೇರೆ ಏನೂ ಕಾಣಲಿಲ್ಲ. ಆ ಕತ್ಲೆಯನ್ನು ನೋಡಿ ಅವಳ ಜೀವ ಜಲ್ ಜಲ್ ಅಂತಿತ್ತು. ಅವಳು ಆ ಗಾಬರಿಯಿಂದ ಹೊರಗೆ ಬಂದು ಒಂದೆರಡು ಹೆಜ್ಜೆ ಮುಂದೆ ಹೋಗಿ ನೋಡಿ ಅವಳ ಎರಡೂ ಕಣ್ಣುಗಳನ್ನು ದೊಡ್ಡದಾಗಿ ತೆರೆದ್ಲು. ಒಂದು ದೈತ್ಯ ನೆರಳು ಅವಳಿಗೆ ಕಣ್ಣಿಗೆ ಕಾಣಿಸ್ತು. ಆ ದೃಶ್ಯ ಕಂಡು ಅವಳು ಗಾಬರಿಯಿಂದ ಏನು ಮಾಡೋದಕ್ಕೆ ತಿಳಿದೆ ನಿಂತ ಹಾಗೆ ಕಲ್ಲಿನಂತೆ ನಿಂತಿದ್ಲು. ಸ್ವಲ್ಪ ಗಮನಿಸಿ ನೋಡಿದಾಗ ಅದು ನೆರಳಲ್ಲ, ಯಾರೋ ಒಬ್ಬ ವ್ಯಕ್ತಿ ತನ್ನ ಕಡೆ ಬರುತ್ತಿರೋದು ಕಾಣಿಸ್ತು. ಆ ವ್ಯಕ್ತಿ ನೋಡೋದಕ್ಕೆ ಸುಮಾರು 6 ಅಡಿ ಎತ್ತರ ಇದ್ದ. ಅವಳು ನಿಂತ ಹಾಗೆ ನಿಂತಿದ್ಲು. ಅವನು ನಿಮಿಷ ನಿಮಿಷಕ್ಕೂ ಇವಳು ಹತ್ತಿರವಾಗ್ತಿದ್ದ. ಲಬ್ ಡಬ್ ಲಬ್ ಡಬ್ ಅಂತೂ ಅವಳ ಹೃದಯ ಬಡಿತ ಜೋರಾಯಿತು. ಹೀನಾ ಮನಸ್ಸಿನಲ್ಲಿ ಯಾರು ನೀನು ಎಂದು ಹೇಳ್ಕೊಂಡ್ಳು. ಅವನು ಇವಳಿಗೆ ಸ್ವಲ್ಪವೇ ದೂರದಲ್ಲಿ ಇದ್ದನು. ಅವಳ ಬಳಿ ಬಂದು ಅವನು, ನೀವು ಯಾಕೆ ಹೊರಗೆ ಬಂದ್ರಿ ಅಂತ ಕೇಳ್ದನು. ಹೀನಾ ಏನು ಮಾತಾಡಬೇಕು ಅಂತ ಅವಳಿಗೆ ತಿಳಿಯಲಿಲ್ಲ. ಅವನು ನೋಡ್ತಲೇ ನಿಂತಿದ್ಲು. ಅವಳು ನೋಡ್ತಾ ನಿಂತ್ಕೊಳ್ಳೇಬೇಕು, ಏಕೆಂದರೆ ಅವನು ಅಷ್ಟು ಸುಂದರವಾಗಿದ್ದ. ಅವನ ಉದ್ದವಾದ ಕೂದಲು ಅವನ ಹಣೆಯನ್ನು ಮುಟ್ತಿತ್ತು. ಅವನ ಮುದ್ದಾದ ತುಟಿ ಹಾಗೂ ಅದರ ಮೇಲಿನ ಒಂದು ಸಣ್ಣ ಮುಗುಳ್ನಗೆ ಅವನನ್ನು ಆಕರ್ಷಕವನ್ನಾಗಿ ಮಾಡಿತ್ತು. ಹೀನಾ ಮೊದಲ ಬಾರಿಗೆ ಒಂದು ಹುಡುಗನನ್ನು ತಿನ್ನುವಂತೆ ನೋಡ್ತಿದ್ಲು. ಅವನಿಗೂ ಅಷ್ಟೇ, ಇವಳನ್ನು ಮೊದಲ ಬಾರಿಗೆ ನೋಡಿದಾಗೆ ಅವಳಿಂದ ದೃಷ್ಟಿ ತೆಗೆಯೋದಕ್ಕಾಗಲಿಲ್ಲ. ಇವಳನ್ನು ಮೊದಲ ಬಾರಿ ನೋಡಿದಾಗ ಅವನ ಮನಸ್ಸಿನಲ್ಲಿ, ನಾನಿವ್ರಿಗೆ ಎಷ್ಟು ಹುಡುಗಿಯರನ್ನ ನೋಡಿದ್ದೀನಿ ಇದುವರೆಗೂ, ಅವ್ರು ಯಾರೂ ಇಷ್ಟು ಸ್ಪೆಷಲ್ ಅನ್ಸಿರ್ಲಿಲ್ಲ ಎಂದ್ಕೊಂಡು ಫ್ಲ್ಯಾಶ್ ಬ್ಯಾಕಿಂದ ಹೊರಗೆ ಬಂದ. ಆದರೆ ಹೀನಾ ನಿಂತ ಹಾಗೆ ನಿಂತಿದ್ಲು.